ಇತ್ತೀಚೆಗೆ ಭಾರತದ ರಾಷ್ಟ್ರಪತಿಗಳು ಡ್ಯಾಶ್ ಜ್ಞಾನಪೀಠ ಪ್ರಶಸ್ತಿಯನ್ನು ನೀಡಿದ್ದಾರೆ. ಉತ್ತರ 58ನೇ. ಈ ಕೆಳಗಿನ ಯಾವ ದಿನಾಂಕದಂದು ಪ್ರತಿ ವರ್ಷ ವಿಶ್ವ ದೂರಸಂಪರ್ಕ ದಿನವನ್ನು ಆಚರಿಸಲಾಗುತ್ತದೆ? ಉತ್ತರ ಮೇ 17. ಭಾರತದ ಮೊದಲ ಮಾನವ ಸಹಿತ ಆಳಸಾಗರ ಕಾರ್ಯಾಚರಣೆಯನ್ನು ಯಾವ ವರ್ಷದ ಅಂತ್ಯದ ವೇಳೆಗೆ 6000 ಮೀಟರ್ ಆಳಕ್ಕೆ ಪ್ರಾರಂಭಿಸಲಾಗುವುದು? ಉತ್ತರ 2026. 2024-25ನೇ ಹಣಕಾಸು ವರ್ಷದಲ್ಲಿ ಜಿಎಸ್ಟಿ ಸಂಗ್ರಹ ಬೆಳವಣಿಗೆಯ ದರದಲ್ಲಿ ಯಾವ ರಾಜ್ಯವು ಅಗ್ರಸ್ಥಾನದಲ್ಲಿದೆ? ಉತ್ತರ ಮಹಾರಾಷ್ಟ್ರ. 12 ದಿನಗಳ ಸಂಸ್ಕೃತಿ ಪುಷ್ಕರಲು ಇತ್ತೀಚೆಗೆ ಎಲ್ಲಿ ಪ್ರಾರಂಭವಾಯಿತು? ಉತ್ತರ ತೆಲಂಗಾಣ. ಇತ್ತೀಚೆಗೆ ಯಾವ ದಿನಾಂಕದಂದು ಅಂತಾರಾಷ್ಟ್ರೀಯ ಬೆಳಕಿನ ದಿನವನ್ನು ಆಚರಿಸಲಾಯಿತು? ಉತ್ತರ ಮೇ 16. ಭಾರತ ಯುರೋಪಿಯನ್ ಒಕ್ಕೂಟವು ಸಮುದ್ರ ಮಾಲಿನ್ಯ ಮತ್ತು ಹಸಿರು ಹೈಡ್ರೋಜನ್ ಕುರಿತು ಎಷ್ಟು ಕೋಟಿ ರೂಪಾಯಿಗಳ ಜಂಟಿ ಸಂಶೋಧನಾ ಉಪಕ್ರಮವನ್ನು ಪ್ರಾರಂಭಿಸಿದೆ? ಉತ್ತರ 346 ಕೋಟಿ.